ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಐವತ್ತೈದು. ಹಲೋ ಹೇಳು ಮಹಿ. ನಾನೇನು ಹೇಳೋದು, ಎಲ್ಲ ನೀನೇ ಹೇಳಬೇಕು. ಎಕ್ಸಾಮ್ ಮುಗಿಯುತ್ತಿದ್ದ ಹಾಗೆ ಊರಿಗೆ ಬರ್ತೀನಿ ಎಂದು ಹೇಳಿದವಳು ಇವಾಗ ಎಕ್ಸಾಮ್ ಮುಗಿದರೂ ಕೂಡ ಊರಿಗೆ ಬರದೆ ಅಲ್ಲೇ ಇದೆಯಲ್ಲ, ಏನು ಸಮಾಚಾರ ಎಂದು ಕೇಳಿದನು. ನನಗೂ ಬರಬೇಕು ಎಂದು ತುಂಬ ಆಸೆ ಇತ್ತು ಕಣೋ, ಆದರೆ ಏನು ಮಾಡೋದೇಳು, ಅಣ್ಣನ ಫ್ರೆಂಡ್ ಮಾವನ ಮಗಳ ಮದುವೆಗೆ ಹೋಗಲೇಬೇಕಂತೆ. ಅದಕ್ಕೆ ಅಣ್ಣ ತುಂಬ ರಿಕ್ವೆಸ್ಟ್ ಮಾಡಿದ, ಅದಕ್ಕಾಗಿ ಉಳಿದುಕೊಂಡೆ. ಮದುವೆಯಿಂದ ಬಂದ ತಕ್ಷಣ ಊರಿಗೆ ಬರ್ತೀನಿ ಎಂದಳು. ಅಣ್ಣನ ಫ್ರೆಂಡ್ ಮಾವನ ಮಗಳ, ಯಾರೇ ಅದು ಎಂದು ಆಶ್ಚರ್ಯದಲ್ಲಿ ಕೇಳಿದನು. ಅವಳ ಮಾತಿಗೆ ಅವಳೇ ನಾಲಿಗೆಯನ್ನು ಕಚ್ಚಿಕೊಂಡವಳು ಕಿರಣ್ ಮಾವನ ಮಗಳು ಕಣೋ ಎಂದಳು. ಹಾಗೆ ಅನ್ನು ಸಮಾಚಾರ ಎಂದು ರಾಗವೆಳೆದನು. ನೀನ್ಯಾಕೋ ಅಷ್ಟೊಂದು ರಾಗ ಎಳೀತಿದ್ದೀಯಾ? ನಾನಾ ನಾನ್ಯಾಕಮ್ಮ ರಾಗ ಎಳೆಯಲಿ, ಅದೇನಿದ್ದರೂ ನಿನ್ನದೇ ಕೆಲಸ. ಇಲ್ಲಿದ್ದಾಗ ಅದೇನೇ ವಿಷಯ ಇದ್ದರೂ ಮೊದಲು ಓಡಿ ಬಂದು ನನ್ನತ್ರ ಎಲ್ಲವನ್ನೂ ಹೇಳ್ತಿದ್ದೆ. ಆದರೆ ಇವಾಗ ಬೆಂಗಳೂರಿಗೆ ಹೋಗಿ ತುಂಬ ಬದಲಾಗಿದ್ದೀಯಾ. ನಾನು ಇವಾಗ ತುಂಬ ದೂರದವನಾಗಿದ್ದೀನಿ. ಈ ಸ್ನೇಹಿತನನ್ನು ಕೂಡ ಮರೆತಿದ್ದೀಯಾ. ಅಲ್ಲಿ ನಿನಗೆ ಹೊಸ ಹೊಸ ಗೆಳೆಯರು ಗೆಳತಿಯರು ಸಿಕ್ಕಿದ್ದಾರೆ. ಇವಾಗ ನಾನು ಯಾಕೆ ಬೇಕು ಹೇಳು ನಿನಗೆ ಎಂದು ಬರುತ್ತಿದ್ದ ನಗುವನ್ನು ತಡೆದು ಹೇಳಿದನು. ಅವನ ನಗುವನ್ನು ಗುರುತಿಸಿದವಳು, ನೀನು ನಾಟಕ ಮಾಡುವುದರಲ್ಲಿ ಎತ್ತಿದ ಕೈ ಎಂದು ನನಗೂ ಗೊತ್ತು. ಈ ನಾಟಕ ಎಲ್ಲ ನನ್ನ ಹತ್ರ ಬೇಡ. ನನಗೆ ಎಷ್ಟೇ ಜನ ಫ್ರೆಂಡ್ಸ್ ಇದ್ದರೂ ನೀನೇ ನನ್ನ ಮೊದಲ ಗೆಳೆಯ, ಆಮೇಲೇನಿದ್ದರೂ ಬೇರೆಯವರು. ಇವಾಗಲೂ ನಾನು ನಿನ್ನತ್ರ ಏನನ್ನೂ ಮುಚ್ಚಿಟ್ಟಿಲ್ಲ ಎಂದಳು. ಅಬ್ಬಾ, ಇಷ್ಟೊಂದು ಪ್ರೀತಿನ ನಾನು ಎಲ್ಲಿ ಇಟ್ಕೊಳ್ಳಿ, ನನ್ನ ಹಾರ್ಟಲ್ಲಿ ಜಾಗ ಬೇರೆ ಇಲ್ಲ ಎಂದವನು ಮತ್ತೆ ಮುಂದುವರಿಸಿ, ಹಾಗಾದರೆ ಕಿರಣಣ್ಣ ನಿನ್ನ ವಾಟ್ಸಪ್ಗೆ ಯಾಕೆ ಅಷ್ಟೊಂದು ಸಾರಿ ಕಳಿಸಿದ್ದರು ಎಂದು ಕೇಳಿದನು. ಅವನ ಮಾತಿಗೆ ಇವನಿಗೆ ಹೇಗೆ ತಿಳಿಯಿತು ಎಂದು ದಿಗ್ಭ್ರಮೆಗೊಂಡಳು. ಅವಳು ಮಾತನಾಡದೆ ಇರುವುದನ್ನು ನೋಡಿ, ಯಾಕೆ ಸುಮ್ಮನಾದೆ ಚಿನ್ನು, ಹೇಳು ಎಂದನು. ಅವನ ಮಾತಿಗೆ ಎಚ್ಚೆತ್ತವಳು, ಆ ಮೆಸೇಜನ್ನು ನೀನು ಯಾವಾಗ ನೋಡಿದೆ ಎಂದು ಸಣ್ಣ ಧ್ವನಿಯಲ್ಲಿ ಹೇಳಿದಳು. ನಾನು ಬೆಂಗಳೂರಿಗೆ ಬಂದಾಗಲೇ ನೋಡಿದೆ, ಆದರೆ ನಿನ್ನನ್ನು ಏನೂ ಕೇಳಲಿಲ್ಲ. ಗೂಬೆ, ನೀನು ಬೇರೆಯವರ ಮೆಸೇಜನ್ನು ಕದ್ದು ನೋಡಬಾರ್ದು ಎಂದು ಗೊತ್ತಿಲ್ವಾ ನಿನಗೆ? ಹಾಗಿದ್ದ ಮೇಲೆ ಯಾಕೆ ನನ್ನ ಫೋನ್ ನೋಡಿದೆ ಎಂದು ಗದರಿದಳು. ಹಲೋ, ನನ್ನ ಮೇಲೆ ಯಾಕೆ ಕೂಗಾಡ್ತಿದ್ದೀಯಾ? ಬೆಂಗಳೂರಿಗೆ ಹೋದ ಮೇಲೆ ನಿನಗೆ ಮರೆವು ಜಾಸ್ತಿಯಾಗಿದೆ. ಸೂರ್ಯಣ್ಣ ನಿನಗೆ ಫೋನ್ ಕೊಡಿಸಿದಾಗಿನಿಂದ ನಿನಗಿಂತ ಅದನ್ನು ಗೇಮ್ ಆಡಲು ಹೆಚ್ಚು ನಾನೇ ಉಪಯೋಗಿಸಿರುವುದು ಗೊತ್ತಿಲ್ವಾ ನಿನಗೆ? ಇವಾಗೇನೋ ದೊಡ್ಡದಾಗಿ ಕದ್ದು ನೋಡಿದ್ದೀನಿ ಎಂದು ಹೇಳ್ತಿದ್ದೀಯಾ.
ನೀನು ಮೆಸೇಜ್ ನೋಡಿದ್ದೀಯಾ ಎನ್ನುವ ಅಂದಾಜು ಕೂಡ ನನಗೆ ಇಲ್ಲ ನೋಡು. ಮೊದ್ಲು ಫೋನ್ಗೆ ಲಾಕ್ ಇಡಬೇಕು ಎಂದಳು. ಲಾಕ್ ಆಮೇಲೆ ಇಡುವಂತೆ, ಇವಾಗ ಅದೇನು ವಿಷಯ ಹೇಳು. ಕಿರಣಣ್ಣ ನಿನಗೆ ಯಾಕೆ ಅಷ್ಟೊಂದು ಸಾರಿ ಕಳಿಸಿದ್ದರು, ಏನು ಮಾಡಿದ್ರು ಅವರು ಎಂದು ಕೇಳಿದನು. ಲೋ ಮಹಿ, ಅದು ಅದು. ಏನೇ ಆವಾಗ್ಲಿಂದ ಅದು ಅದು ಅಂತಾನೆ ಇದ್ಯಾ, ಅದೇನು ಬೇಗ ಹೇಳು, ನಾನು ಹೊಲಕ್ಕೆ ಹೋಗ್ಬೇಕು ಎಂದನು. ಹೇಳ್ತೀನಿ, ಆದ್ರೆ ನೀನು ಯಾರಿಗೂ ಹೇಳ್ಬಾರ್ದು. ಆಯ್ತು, ಮೊದಲು ಹೇಳೇ ಮಾರಾಯ್ತಿ ಎಂದನು. ಕಿರಣ ಅವರು ನನ್ನನ್ನು ಇಷ್ಟಪಡುತ್ತಿದ್ದಾರಂತೆ. ಆವತ್ತು ನನಗೆ ಪ್ರಪೋಸ್ ಮಾಡಿದ್ರು. ನಾನು ಅದನ್ನು ಒಪ್ಪಲಿಲ್ಲ. ಅದಕ್ಕೆ ಕೋಪದಲ್ಲಿ ಏನೇನೋ ಮಾತಾಡಿದ್ರು. ಆ ಸಲುವಾಗಿ ಮೆಸೇಜ್ ಮೂಲಕ ಸಾರಿ ಕಳಿಸಿದ್ರು. ಆದ್ರೆ ನಾನು ಒಂದಕ್ಕೂ ರಿಪ್ಲೈ ಮಾಡಿಲ್ಲ. ಕೈಗೆ ಏಟು ಮಾಡಿದ್ದನ್ನು ಬಿಟ್ಟು ಬೇರೆ ಎಲ್ಲವನ್ನೂ ಹೇಳಿದಳು. ಕಿರಣನನ್ನು ಬಿಟ್ಟುಕೊಡಲು ಅವಳ ಮನಸ್ಸು ಯಾಕೋ ಒಪ್ಪಲಿಲ್ಲ. ಇದು ವಿಷಯ ಅನ್ನು. ಈ ವಿಷಯ ಅಣ್ಣನಿಗೆ ಗೊತ್ತಾ ಎಂದು ಕೇಳಿದನು. ಇಲ್ಲ, ಅವರಿಗೆ ನನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ ಎಂದಳು. ಚಿನ್ನು, ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡಿಕೊಳ್ಳಬೇಡ. ತುಂಬಾ ವರ್ಷಗಳಿಂದ ಕಿರಣನ ಕಿರಣಣ್ಣನನ್ನು ನಾನು ನೋಡಿದ್ದೀನಿ. ನಿನಗೆ ನಾವೇ ಹುಡುಗನನ್ನು ನೋಡಿದ್ದರೂ ಕೂಡ ಅಂತಹ ಹುಡುಗ ಸಿಗ್ತಾನೋ ಇಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಕಿರಣಣ್ಣನನ್ನು ಮದುವೆಯಾಗುವ ಹುಡುಗಿ ತುಂಬಾ ಅದೃಷ್ಟ ಮಾಡಿರ್ತಾಳೆ. ಆ ಅದೃಷ್ಟವಂತೆ ನೀನೇ ಆದರೂ ನಮಗೆಲ್ಲ ತುಂಬಾ ಖುಷಿಯಾಗುತ್ತದೆ. ನಿನಗೆ ಯಾವುದು ತಪ್ಪು ಯಾವುದು ಸರಿ ಎಂದು ಯೋಚಿಸುವ ಜ್ಞಾನ ಇದೆ. ನಾವು ಹೇಳುವ ಅವಶ್ಯಕತೆ ಇಲ್ಲ. ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಾ ಎಂದು ಹೇಳಿ ಕರೆ ತುಂಡರಿಸಿದನು. ಇತ್ತ ಚಿನ್ನುವಿಗೆ ಮಹಿ ಹೇಳಿದ ವಿಚಾರಗಳೇ ತಲೆಯಲ್ಲಿ ಹರಿದಾಡುತ್ತಿದ್ದವು. ಆದ್ರಿಕಾಳ ಒತ್ತಾಯಕ್ಕೆ ಮಣಿದು ಕಿರಣ ಒಂದು ವಾರ ಮುಂಚೆಯೇ ಮದುವೆಗೆ ಹೋಗಿದ್ದನು. ಮದುವೆ ನಾಳೆ ಎನ್ನುವಾಗ ಸಿಂಚನ ಬರುವುದಿಲ್ಲ ಎಂದು ಹೇಳಿದ ಕಾರಣ ಸೂರ್ಯ, ಚಿನ್ನು, ಕೀರ್ತನ್, ಸಿಂಧು ನಾಲ್ಕು ಜನರು ಬಸ್ ಸ್ಟ್ಯಾಂಡಿನಲ್ಲಿ ಬಂದಿಳಿದಿದ್ದರು. ಅವರನ್ನು ಕರೆದುಕೊಂಡು ಹೋಗಲು ಕಿರಣ ಕಾರಿನಲ್ಲಿ ಬಂದವನು, ಸೂರ್ಯ, ತುಂಬ ದಿನದ ಮೇಲೆ ನಮ್ಮ ಊರಿಗೆ ಬರ್ತಿದ್ದೀಯ, welcome to my ಊರು ಎಂದನು. ಆಹಾ, ನಿನ್ನ ಇಂಗ್ಲಿಷ್ ಯಾರಾದರೂ ಚೆನ್ನಾಗಿ ಇಂಗ್ಲಿಷ್ ಬಲ್ಲವರು ಕೇಳಿಸಿಕೊಂಡರೆ ಅಲ್ಲೇ ಮೂರ್ಛೆ ಹೋಗ್ತಿದ್ರು ಎಂದು ನಕ್ಕನು ಕೀರ್ತನ್. ಯಾಕೋ, ನನಗೆ ಇಂಗ್ಲಿಷ್ ಬರಲ್ವಾ ಎಂದು ಕಿರಣ್ ಕೇಳಿದರೆ, ಬರುತ್ತಪ್ಪಾ, ಇಲ್ಲ ಎಂದವರು ಯಾರು, ನಮಗಿಂತ ಜಾಸ್ತಿಯೇ ಬರುತ್ತೆ. ಅದಕ್ಕೆ ಹೇಳ್ತಿರುವುದು ಇಂಗ್ಲಿಷಲ್ಲಿ ಮಾತಾಡು, ಇಲ್ಲ ಮುಚ್ಕೊಂಡು ಅಚ್ಚ ಕನ್ನಡದಲ್ಲಿ ಮಾತಾಡು ಎಂದನು ಕೀರ್ತನ್. ನೀನು ಮೊದಲು ಚೆನ್ನಾಗಿ ಕನ್ನಡ ಮಾತನಾಡುವುದನ್ನು ಕಲಿ, ಆಮೇಲೆ ಕಿರಣನಿಗೆ ಹೇಳುವಂತೆ ಎಂದು ತಲೆಗೊಂದು ಪೆಟ್ಟು ಕೊಟ್ಟಳು ಸಿಂಧು. ಕೀರ್ತನ್, ನಿನಗೆ ಗೊತ್ತಿಲ್ವಾ, ಅವನು ನಮ್ಮ ಜೊತೆ ಮಾತ್ರ ಹಾಗೆ ಮಾತನಾಡುವುದು. ಇವಾಗ ಸುಮ್ಮನೆ ಬನ್ನಿ ಎಂದು ಸೂರ್ಯ ಎಲ್ಲರನ್ನೂ ಸುಮ್ಮನೆ ಮಾಡಿದನು. ನಾಲ್ಕು ಜನ ಸ್ನೇಹಿತರು ಅದು ಇದು ಮಾತನಾಡಿಕೊಂಡು ನಗುತ್ತಿದ್ದರೆ ಚಿನ್ನು ಮಾತ್ರ ಎಂದಿನಂತೆ ಗಂಭೀರವಾಗಿ ಸುತ್ತಲೂ ನೋಡುತ್ತಾ ನಿಂತಿದ್ದಳು. ಕಿರಣನ ಮಾತು ಸ್ನೇಹಿತರ ಜೊತೆ ಆದರೂ ನೋಟ ಮಾತ್ರ ತನ್ನ ಹೃದಯದರಸಿಯ ಮೇಲಿತ್ತು. ಅವಳ ನೋಟ ಮಾತ್ರ ಅಪ್ಪಿತಪ್ಪಿಯೂ ಕಿರಣನ ಕಡೆ ತಿರುಗಲಿಲ್ಲ. ನನ್ನ ಮೇಲಿನ ನಿನ್ನ ಕೋಪ ಇನ್ನೂ ಕಡಿಮೆಯಾದಂಗಿಲ್ಲ, ಕೊಬ್ಬು ಕಣೆ ನಿನಗೆ ಎಂದು ತನ್ನಲ್ಲಿಯೇ ಹೇಳಿಕೊಂಡನು. ಡ್ರೈವರ್ ಸೀಟಿನಲ್ಲಿದ್ದವನ ನೋಟ ಹಿಂದೆ ಕುಳಿತಿದ್ದ ಚಿನ್ನುವಿನ ಮುಂದೆ ಕನ್ನಡಿಯಲ್ಲಿ ಕಾಣುತ್ತಿದ್ದ ಬಿಂಬ ಮೇಲಿತ್ತು.
ಕತ್ತೆತ್ತಿದರೆ ಕನ್ನಡಿ ಮುಂದೆ ಕನ್ನಡಿಯಲ್ಲಿ ನೇರವಾಗಿ ಅವಳ ಬಿಂಬ ಕಾಣುತ್ತಿತ್ತು. ಹಾಗೆ ಕನ್ನಡಿಯನ್ನು ತಿರುಗಿಸಿದ್ದನು ಕಳ್ಳ ಕಿರಣ. ಚಿನ್ನು ಒಮ್ಮೆ ಕತ್ತೆತ್ತಿ ನೋಡಿದರೆ ಕನ್ನಡಿಯಲ್ಲಿ ತನ್ನನ್ನೇ ನೋಡುತ್ತಿದ್ದ ಕಿರಣನ ಕಂಗಳು ಕಂಡವು. ಅವಳು ಕತ್ತೆತ್ತಿ ನೋಡಿದ್ದೇ ತಡ ತುಂಟ ಕಿರಣ ಯಾರಿಗೂ ಕಾಣದ ಹಾಗೆ ಕಣ್ಣು ಹೊಡೆದನು. ಅದನ್ನು ನೋಡಿದವಳು ಕಿರಣನ ಈ ವರ್ತನೆಗೆ ಗಾಬರಿಯಾಗಿ ಕತ್ತು ಬಗ್ಗಿಸಿ ಕುಳಿತಳು. ಮನೆಗೆ ಬರುವ ತನಕ ಅಪ್ಪಿತಪ್ಪಿಯೂ ಕತ್ತೆತ್ತಿ ನೋಡಲಿಲ್ಲ ಹುಡುಗಿ. ಕಿರಣನ ಅಜ್ಜಿ ಗಂಗಮ್ಮನಿಗೆ ಮೊಮ್ಮಗ ಊರಿಗೆ ಬಂದ ಖುಷಿಗೆ ಪಾರವೇ ಇರಲಿಲ್ಲ. ಅದೇ ಖುಷಿಯಲ್ಲಿ ಮನೆಗೆ ಬಂದಂತಹ ಸ್ನೇಹಿತರನ್ನು ತುಂಬಾ ಆತ್ಮೀಯವಾಗಿ ಬರಮಾಡಿಕೊಂಡರು. ರಾಮ್ ಮತ್ತು ಜಲಜ ಅವರು ಕೂಡ ಅದೇ ಖುಷಿಯಲ್ಲಿ ಎಲ್ಲರನ್ನೂ ಚೆನ್ನಾಗಿ ಮಾತನಾಡಿಸಿದರು. ಮದುವೆ ಮನೆ ಎಂದರೆ ಬಂಧು ಬಳಗದವರು ಬಂದೇ ಇರುತ್ತಾರೆ. ಆ ಮನೆ ಜನರಿಂದ ತುಂಬಿ ಹೋಗಿತ್ತು. ಜಲಜ ಅವರೇ ಬಂದವರಿಗೆ ಮೊದಲು ಕಾಫಿ ಕೊಟ್ಟು ನಂತರ ಊಟಕ್ಕೆ ಬಡಿಸಿದರು. ವಾಶ್ ರೂಮ್ಗೆ ಹೋಗಬೇಕು ಎಂದು ಅಂಜಿಕೆಯಲ್ಲಿ ಯಾರನ್ನು ಕೇಳಬೇಕೆಂದು ಯೋಚಿಸುತ್ತಿದ್ದವಳು ಸೂರ್ಯನ ಕಿವಿಯಲ್ಲಿ ಅಣ್ಣ ನಾನು ವಾಶ್ ರೂಮ್ಗೆ ಹೋಗಬೇಕು ಎಂದಳು. ಅಲ್ಲಿ ಊರಿನ ಹೆಂಗಸರುಗಳಿದ್ದರು ಮನೆಯವರ್ಯಾರೂ ಕಾಣಲಿಲ್ಲ. ಅಲ್ಲೇ ಇದ್ದ ಕಿರಣ ಕೇಳಿಸಿಕೊಂಡು ತನ್ನ ಅಜ್ಜಿಯನ್ನು ಕರೆದು ಅಜ್ಜಿ ಅವಳನ್ನು ವಾಶ್ ರೂಮ್ಗೆ ಕರೆದುಕೊಂಡು ಹೋಗು ಎಂದನು. ವಾಸ್ರೂಮ್ ಹಂಗಂದ್ರೆ ಏನು ಕಿರಣ ಎಂದರು. ಕೈಯಲ್ಲಿ ಹಣೆಯನ್ನು ನೀವಿಕೊಂಡವನು ಅಜ್ಜಿ ಬಚ್ಚಲ ಮನೆಗೆ ಕರ್ಕೊಂಡು ಹೋಗು ಎಂದನು. ಮತ್ತೆ ಹಂಗೇಳು ನೀನು ಯಾವುದೋ ಭಾಷೇಲಿ ಮಾತಾಡಿದ್ರೆ ನಂಗೆ ಹೆಂಗೆ ಗೊತ್ತಾಗ್ಬೇಕು ಎಂದು ಹೇಳಿದವರು ಬಾರವ್ವ ಎಂದು ಕರೆದು ಮುಂದೆ ಹೋದರು. ಅವಳು ಅವರ ಹಿಂದೆ ಹೋದಳು. ಅವಳು ಬಚ್ಚಲ ಮನೆಯಿಂದ ಹೊರಗೆ ಬರುವವರೆಗೂ ಅಜ್ಜಿ ಬಾಗಿಲಿನಲ್ಲಿಯೇ ಕುಳಿತಿದ್ದರು ನಿಂತಿದ್ದರು. ಅವಳು ಹೊರ ಬಂದ ತಕ್ಷಣ ಕಿರಣ ನಿನ್ನ ಹೆಸರು ಏನೋ ಹೇಳಿದ ಮರತೋಗೈತೆ ನಿನ್ನ ಹೆಸರೇನು ಎಂದರು. ನನ್ನ ಬಗ್ಗೆ ಈ ಅಜ್ಜಿಗೆ ಇನ್ನೂ ಏನೇನು ಹೇಳಿದ್ದಾರೆ ಅಂತ ಗೊತ್ತಿಲ್ಲ ಎಂದು ಹುಬ್ಬು ಬೆಸೆದು ಬೆಸೆದಳು ರಶ್ಮಿ ಎಂದಳು. ಹಾ ಮರ್ತೋಗಿ ಮರ್ತೋಗುತ್ತೆ ಇವಾಗ ನೆನಪಾತು. ಅಂದಂಗೆ ನಮ್ಮ ಕಿರಣ ನೀನು ಸುಮಾರಾಗಿದ್ದೀಯಾ ಅಂತ ಹೇಳಿದ್ದ. ನೀನು ನೋಡಿದ್ರೆ ದಂತದ ಗೊಂಬೆ ಹಂಗಿದ್ದೀಯ ಎಂದು ಲಟಿಕೆ ಮುರಿದು ದೃಷ್ಟಿ ತೆಗೆದರು. ಏನು ಸುಮಾರಾ ಎಂದು ರಾಗ ಎಳೆದವಳಿಗೆ ಕೋಪ ನೆತ್ತಿಗೇರಿತು. ಗಂಗಮ್ಮ ಮತ್ತೆ ಮುಂದುವರೆದು ನೋಡು ನನ್ನ ಕಿರಣ ನಿನ್ನ ರಾಣಿ ಥರ ನೋಡ್ಕೋತಾನೆ. ನೀನೇನು ಯೋಚ್ನೆ ಮಾಡ್ಬೇಡ. ಆದಷ್ಟು ಬೇಗ ಅವನ ಜೀವನಕ್ಕೆ ಬಂದ್ಬಿಡು ತಾಯಿ. ತುಂಬಾ ವರ್ಷದಿಂದ ಒಂಟಿಯಾಗಿ ಬದುಕವ್ನೆ. ಇನ್ಮುಂದೆ ಆದ್ರೂ ಖುಷಿಯಾಗಿರಲಿ. ನಾನು ಕಣ್ಣು ಮುಚ್ಚುವುದರೊಳಗೆ ಅವನ ಮದುವೆ ನೋಡ್ಬೇಕು ಅಂತ ಶಾನೆ ಆಸೆ ಐತೆ ಕಣವ್ವ. ಇದೊಂದಾದ್ರೂ ಸಾಕು ಈ ಜೀವಕ್ಕೆ ಇನ್ನೇನೂ ಬ್ಯಾಡ ಎಂದು ಅಜ್ಜಿ ಮಾತಾಡ್ತಿದ್ದರೆ ಚಿನ್ನು ಕೋಪಕ್ಕೆ ಮುಷ್ಟಿ ಬಿಗಿ ಮಾಡುತ್ತಿದ್ದಳು. ಕಿರಣ ಅಜ್ಜಿ ಇಂಥದ್ದೇನಾದರೂ ಎಡವಟ್ಟು ಮಾಡುತ್ತಾರೆ ಎಂದು ನೆನೆದು ಓಡಿ ಬಂದಿದ್ದ. ಬಂದವನು ಅಜ್ಜಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡು ಹಣೆ ಒತ್ತಿಕೊಂಡು ಅಲ್ಲೇ ನಿಂತಿದ್ದನು. ಅವನನ್ನು ನೋಡಿದವಳಿಗೆ ಅವನ ಕುತ್ತಿಗೆ ಹಿಡಿಯುವಷ್ಟು.